ಎರಡನೇ ಓವರ್, ಕ್ಯಾಪ್ಟನ್ ಕಾರ್ತಿಕ್. ಮೊದಲನೇ ಎಸೆತ ಬಲವಾಗಿ ಬೀಸಿದ್ದಾರೆ. ಗ್ಯಾಪ್ನಲ್ಲಿ ಚೆಂಡು, ಅಷ್ಟೇ ಒಳ್ಳೆಯ ಕ್ಷೇತ್ರ ರಕ್ಷಣೆ ಮಧುರವರಿಂದ. ಎಸೆಯುತ್ತಿದ್ದಾರೆ. ಗ್ಯಾಪ್ನಲ್ಲಿ ಗಾಳಿಯಲ್ಲಿ ಚೆಂಡು, ನೋ ಮ್ಯಾನ್ಸ್ ಲ್ಯಾಂಡ್ ಅಲ್ಲಿ ತಂಡಕ್ಕೆ 1 ರನ್ಗಳ ಸೇರ್ಪಡೆ. ಮೂರನೇ ಎಸೆತ ಬಲವಾಗಿ ಹೊಡೆದಿದ್ದಾರೆ. ಗಾಳಿಯಲ್ಲಿ ಚೆಂಡು ಸೀದಾ ಫೀಲ್ಡರ್ ಕೈಯಲ್ಲಿ. ಹೊಸಳ್ಳಿ ಪಾಳ್ಯದ ಒಂದು ವಿಕೆಟ್ ನಷ್ಟ. ದಿನೇಶ್ ಅವರು ತಮ್ಮ ವಿಕೆಟ್ ಅನ್ನು ಕೈ ಚೆಲ್ಲಿದ್ದಾರೆ. ನೆಕ್ಸ್ಟ್ ಮುಂದಿನ ಪಂದ್ಯ ಸೀಗೆಬಾಗಿ ವರ್ಸಸ್ ತೊರೆಮನೆ. ಎರಡೂ ತಂಡದ ಆಟಗಾರರು.
What a shot, what a shot. ಹೋಯ್ತು, ಹೋಯ್ತು. What a shot. Very good batting. Very good batting. ಇಳಿಸು, ಎಲ್ಲರೂ ಇಳಿಸು. ನಮ್ಮೂರ ಆಟಗಾರರು.
ಹೋಯ್ತು. ಒಂದು ರನ್ಗಳಿಗೆ ಸೀಮಿತ. ಬಿಟ್ಟರು, ಒಂದು ರನ್.
ವೇದಿಕೆ ಮೇಲೆ ಹತ್ತಬಾರ್ದು. ಸೀಗೆಬಾಗಿ ತಂಡದ ಆಟಗಾರರು ಹೇಮಂತ್, ಹೇಮಂತ್. ಓಕೆ, ಪ್ಲೇಯಿಂಗ್ ಬೇಗ. ಸಿ ತೇಜು, ತೊರೆಮನೆ ತಂಡದ ಆಟಗಾರರಿಗೆ ಜೆರ್ಸಿ ಬಂದಿಲ್ಲ, ವ್ಯವಸ್ಥೆ ಮಾಡಿ ಬೇಗ.
ನಾಲ್ಕನೇ ಬಾಲ್, ಚುಕ್ಕಿ ಎಸೆತ, ಯಾವುದೇ ಫಲಿತಾಂಶವಿಲ್ಲ.
Last two ball.
ನಾಲ್ಕನೇ ಎಸೆತ ಬಲವಾಗಿ ಬೀಸಿದ್ದಾರೆ. ಗಾಳಿಯಲ್ಲಿ ಚೆಂಡು. ಅಂಪೈರ್ ನಿರ್ಣಯ, ತಂಡಕ್ಕೆ 4 ರನ್ಗಳು. ಉತ್ತಮವಾದಂತಹ ಹೊಡೆತ ಪೃಥ್ವಿರವರಿಂದ. ಉತ್ತಮವಾದಂತಹ ಚುಕ್ಕಿ ಎಸೆತ.
ಮುಕ್ತಾಯ.
3 ಓವರ್ ಮುಕ್ತಾಯಕ್ಕೆ ತಂಡದ ಒಟ್ಟು ಮೊತ್ತ 17.
17, 17.
17 ತಂಡದ ಒಟ್ಟು ಮೊತ್ತ.
ನೋಡಿ, ತಂಡದ ಸ್ಕೋರ್ ಅನ್ನು ಓವರ್ ಮುಕ್ತಾಯದ ಸಮಯದಲ್ಲಿ ನಮ್ಮ ಕಾಮೆಂಟರಿಗಳು ಹೇಳ್ತಾರೆ. ಅಂಪೈರ್ಗೆ ಯಾವುದೇ ರನ್ ಗೊತ್ತಿರುವುದಿಲ್ಲ.
ಓವರ್ ಮುಗಿದ ಮೇಲೆ ಹೇಳ್ತೀವಿ.
ಬ್ರದರ್ಸ್. ಉತ್ತಮವಾದಂತಹ ಹೊಡೆತ ಪೃಥ್ವಿರವರಿಂದ ಗ್ಯಾಪ್ ಅಲ್ಲಿ, ತಂಡಕ್ಕೆ ಒಂದು ರನ್ಗಳ ಸೇರ್ಪಡೆ. ಎರಡನೇ ಎಸೆತ, ಒಂದು ರನ್ಗಳ ಕದ್ದಿದ್ದಾರೆ. ಬೌಲಿಂಗ್ ಉತ್ತಮವಾದಂತಹ ಚುಕ್ಕಿ.
ಮೂರು ಬಾಲ್ ರನ್ನರ್ ಅನ್ನ ಅಜಿತ್ ರವರು ತೆಗೆದುಕೊಳ್ತಿದ್ದಾರೆ.
ಹೊಸ
ಅಜಿತ್ ಅವರ ರನ್ನನ್ನ ತೆಗೆದುಕೊಳ್ಳುತ್ತಿದ್ದಾರೆ. ಮೂರು ಬಾಲ್ ಆಗಿದೆ.
ಹೊಸಳ್ಳಿಪಾಳ್ಯದ ಕ್ಯಾಪ್ಟನ್ ರವರ ಆಗಮನ. ಉತ್ತಮವಾದಂತಹ ಹೊಡೆತ, ಗಾಳಿಯಲ್ಲಿ ಚೆಂಡು, ಅಷ್ಟೇ ಒಳ್ಳೆಯ ಕ್ಷೇತ್ರ ರಕ್ಷಣೆ.
ವಿಕೆಟ್ ಪತನ.
ಅಮೀರ್ ಅವರಿಂದ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ. ಅಜಿತ್ ರವರಿಗೆ ಪೃಥ್ವಿರವರು ರನ್ನರ್ ಆಗಿದ್ದಾರೆ.
Last over.
ಕೊನೆಯ ಎರಡು ಎಸೆತಗಳು ಬಾಕಿ ಇವೆ. ಉತ್ತಮವಾದಂತಹ ಹೊಡೆತ, ಅಷ್ಟೇ ಒಳ್ಳೆ ತಡೆತ.
ಲಾಸ್ಟ್ ಬಾಲ್.
ಕ್ಯಾಪ್ಟನ್ ಅವರಿಂದ ಒಂದು ಉತ್ತಮವಾದಂತಹ ಹೊಡೆತ, ಅಷ್ಟೇ ಒಳ್ಳೆ ಕ್ಷೇತ್ರ ರಕ್ಷಣೆ ಹೊಸಳ್ಳಿ ತಂಡದ.
ಓವರ್ ಮುಕ್ತಾಯ, ನಾಲ್ಕು ಓವರ್ ಮುಗಿದಿದೆ.
ಪುನೀತ್ ಅವರಿಂದ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ. 4 ಓವರ್ ಮುಕ್ತಾಯಕ್ಕೆ ತಂಡದ ಒಟ್ಟು ಮೊತ್ತ 19. ಕೊನೆಯ ಓವರ್ನ ಮೊದಲ ಎಸೆತ.
ವೈಡ್ ಆಗಿದೆ.
ವೈಡ್. ತಂಡಕ್ಕೆ ಉಚಿತವಾಗಿ ಒಂದು ರನ್ಗಳ ಸೇರ್ಪಡೆ.
Good ball.
Good ball. ಚುಕ್ಕಿ ಎಸೆತ, ಯಾವುದೇ ಫಲಿತಾಂಶವಿಲ್ಲ. ಎರಡನೇ ಎಸೆತ.
ಎರಡು ಬಾಲ್.
ಎರಡು ಬಾಲ್. ಉತ್ತಮವಾದಂತಹ ಬೌಲಿಂಗ್ ಹಾಕ್ತಿದ್ದಾರೆ ಮಹೇಶ್ ಮಾರುತಿ. ಉತ್ತಮವಾಗಿ ಹೊಡೆದಿದ್ದಾರೆ, ಗಾಳಿಯಲ್ಲಿ ಚೆಂಡು, ಯಾವುದೇ ಭಯವಿಲ್ಲ. ಕ್ಷೇತ್ರವನ್ನು ಕೈ ಚೆಲ್ಲಿದ್ದಾರೆ ಕ್ಯಾಚನ್ನು. ತಂಡಕ್ಕೆ ಒಂದು ರನ್ಗಳ ಸೇರ್ಪಡೆ.
ಮೂರು ಬಾಲ್ ಆಗಿದೆ.
ಸಿಗಬಗೆಯ ಎಲ್ಲ ಆಟಗಾರರು ಸ್ಟೇಜ್ ಹತ್ರ ಬರಬೇಕು.
ಒಂದೇಟು ಮಲ್ಲ, ಒಂದೇಟು ಮಲ್ಲ.
ಉತ್ತಮವಾಗಿ ಮಲ್ಲೂರವರು ಹೊಡೆದಿದ್ದಾರೆ, ಒಂದು ರನ್.
ಓಡುವಾಗ ಗಲಿಬಿಲಿ, ಒಂದು ರನ್
ಔಟ್ ಆಗಿದೆ.
ಎರಡು ಎಸೆತಗಳು ಬಾಕಿ ಇವೆ. ಮಲ್ಲು ಉತ್ತಮವಾಗಿ ಬಾರಿಸಿದ್ದಾರೆ. ಅಷ್ಟೇ ಉತ್ತಮವಾಗಿ ಕೀಪರ್ ಅವರು ಕ್ಯಾಚ್ ಮಾಡಿದ್ದಾರೆ.
ಪತನ. ಈ ತಂಡದ ಕೊನೆಯ ಎಸೆತ ಬಾಕಿ ಇದೆ. ಅಂತಿಮ ಬಾಲ್.
ಅಂತಿಮ ಎಸೆತ. ಕೊನೆಯ ಎಸೆತ.
Good ball.
ಚುಕ್ಕಿ ಎಸೆತ, ಯಾವುದೇ ಫಲಿತಾಂಶವಿಲ್ಲ. 5 ಓವರ್ಗಳ
5 ಓವರ್ ಮುಕ್ತಾಯ ಆಗಿದೆ.
ತಂಡದ ಒಟ್ಟು ಮೊತ್ತ
ಶಾಮಿ ಬೇಗ ಬೇಗ ಕೆಲಸ ಮುಗಿಸ್ಬೇಕು.
ತಂಡದ ಒಟ್ಟು ಮೊತ್ತ 22. ಹೊಸಳ್ಳಿ ಅವರಿಗೆ 23 ಟಾರ್ಗೆಟ್. ಹೊಸಳ್ಳಿ ಪಾಳ್ಯದವರು 5 ವಿಕೆಟ್ ನಷ್ಟಕ್ಕೆ 22 ರನ್ಗಳನ್ನು ಕಲೆ ಹಾಕಿದ್ದಾರೆ. ಮೊದಲನೇ ಎಸೆತ ಬಹಳ ಬಲವಾಗಿ ಬೀಸಿದ್ದಾರೆ. ಅಷ್ಟೇ ಒಳ್ಳೆಯ ಕ್ಷೇತ್ರ ರಕ್ಷಣೆ ಹೊಸಳ್ಳಿ ಪಾಳ್ಯದ ತಂಡದವರಿಂದ. ಅಜಿತ್ ಅವರಿಂದ ಉತ್ತಮ ಕ್ಷೇತ್ರ ರಕ್ಷಣೆ. ಎರಡನೇ ಎಸೆತ ಬಹಳ ಬಲವಾಗಿ ಬೀಸಿದ್ದಾರೆ. ಗಾಳಿಯಲ್ಲಿ ಚೆಂಡು ನೋ ಮ್ಯಾನ್ಸ್ ಲ್ಯಾಂಡ್ ಅಲ್ಲಿ. ತಂಡಕ್ಕೆ ಒಂದು ರನ್ಗಳ ಸೇರ್ಪಡೆ. ಭರತ್ ಅವರಿಂದ ಉತ್ತಮ ಬೌಲಿಂಗ್ ಪ್ರದರ್ಶನ. ಭರತ್ ಅವರಿಂದ ಮೂರನೇ ಎಸೆತ ಎಸೆಯುತ್ತಿದ್ದಾರೆ. ಉತ್ತಮವಾದಂತಹ ಡಿಫೆನ್ಸ್. ವಿಕೆಟ್! ಭರತ್ ಅವರಿಂದ ವಿಕೆಟ್. ಅಚ್ಚುಮೆಚ್ಚಿನ ವಾಲಿಬಾಲ್ ಕೋಚರ್ ಮಧು. ಮಧುರವರು ಬ್ಯಾಟಿಂಗ್ ಆಗಮನ. ಅವರಿಂದ ಓವರ್ ಕಂಟಿನ್ಯೂ ಆಗ್ತಾ ಇದೆ. ಸ್ವಲ್ಪ ಗಲಿಬಿಲಿ.
ಏಯ್, ಸಮಾಧಾನ ಬೇಡ ಮಧು.
ಅಂಪೈರ್. ಕೊನೆಯ ಎಸೆತ, ಓವರ್ನ ಕೊನೆಯ ಎಸೆತ ಭರತ್ ಅವರಿಂದ. ಯಾವುದೇ ಫಲಿತಾಂಶವಿಲ್ಲ. ಉತ್ತಮ ಓವರ್, ಭರತ್ ಅವರಿಂದ ಉತ್ತಮ ಓವರ್.
ತಂಡದ ಒಟ್ಟು ಮೊತ್ತ 1. ಒಂದು ವಿಕೆಟ್ಗಳ ನಷ್ಟಕ್ಕೆ. ಮಲ್ಲಾರ್ ಅವರಿಂದ ಪ್ರದರ್ಶನ, ಬೌಲಿಂಗ್ ಪ್ರದರ್ಶನ. ಯಾವುದೇ ವಿಕೆಟ್ ನಷ್ಟ ಇಲ್ಲ. ಉತ್ತಮ ಬೌಲಿಂಗ್. ಸಿಮೆಂಟ್ ಮಂಜು ಹೊರದುರ್ಗ, ನಾಗೇಶ್ ವಾಟರ್ ಮ್ಯಾನ್ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಧುರವರು ಔಟ್. ಅಗಲವಾದ ಎಸೆತ ಅಂಪೈರ್. ಅಗಲವಾದ ಎಸೆತ ಮಲ್ಲಾರವರಿಂದ. ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಮಧು ಅವರಿಂದ. ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ನಾಯಕ.
ಓಡಿ, ಇನ್ನೊಂದು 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 ಓಡು.
ಅಗಲವಾದ ಎಸೆತ ಮಲ್ಲ ಅವರಿಂದ. ಅಗಲವಾದ ಎಸೆತ. ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಹೊಸಹಳ್ಳಿ ತಂಡದ ನಾಯಕನಿಂದ. ಅಷ್ಟೇ ಉತ್ತಮ ಕ್ಷೇತ್ರ ರಕ್ಷಣೆ ಹೊಸಹಳ್ಳಿ ಪಾಳ್ಯ ತಂಡದ ಅವರಿಂದ. ಮಾಜಿ convener SSP BRICS Manjunath SV. ಉತ್ತಮ ಕ್ಷೇತ್ರ ರಕ್ಷಣೆ, ಉತ್ತಮ ಬೌಲಿಂಗ್ ಪ್ರದರ್ಶನ ಅವರಿಂದ. ಬೌಲಿಂಗ್ ಪ್ರದರ್ಶನ, ಉತ್ತಮ ಬೌಲಿಂಗ್ ಪ್ರದರ್ಶನ. Dot ball. TJ. No ball. Nagaraj ಅವರಿಂದ ನೋ ಬಾಲ್. ತಂಡಕ್ಕೆ ಸುಲಭ ಒಂದು ರನ್ಗಳ ಸೇರ್ಪಡೆ.
ಕಾರ್ತಿ, ಬಿಗಿಡಿ ಟ್ರೈ ಮಾಡು.
ನಾಗರಾಜು ಅವರಿಂದ ಬೌಲಿಂಗ್ ಪ್ರದರ್ಶನ. ಉತ್ತಮ ಬೌಲಿಂಗ್ ಪ್ರದರ್ಶನ ನಾಗರಾಜು ಅವರಿಂದ. Jewellers Durgamba digital scales Yagachi traders.
S
Out. ಉತ್ತಮ ಬೌಲಿಂಗ್ ಪ್ರದರ್ಶನ ನಾಗರಾಜು ಅವರಿಂದ. ಹೊಸಳ್ಳಿ ಪಾಳ್ಯ ತಂಡದ ನಾಯಕ ನಾಗರಾಜು ಅವರಿಂದ ಉತ್ತಮ ಬೌಲಿಂಗ್ ಪ್ರದರ್ಶನ. ಉತ್ತಮ ಬೌಲಿಂಗ್ ಪ್ರದರ್ಶನ, ಉತ್ತಮ ಬ್ಯಾಟಿಂಗ್ ಅಷ್ಟೇ. ತಿಂಡಿ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಕ್ಕಂಥ ಭಟ್ಟರಾದಂತಹ ಕಲ್ಲೇಶ್ ಕುಮಾರಣ್ಣ. ಅಗಲವಾದ ಎಸೆತ, ತಂಡಕ್ಕೆ ಮತ್ತೊಂದು ರನ್ಗಳ ಸೇರ್ಪಡೆ. ವಾಯ್ ತಂಡಕ್ಕೆ ಮತ್ತೊಂದು ರನ್ಗಳ ಸೇರ್ಪಡೆ. ಉತ್ತಮ ಬೌಲಿಂಗ್ ಪ್ರದರ್ಶನ, ಅಷ್ಟೇ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ. ತಂಡಕ್ಕೆ ಒಂದು ರನ್ಗಳ. ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಹೊಸಹಳ್ಳಿ ತಂಡದ ನಾಯಕರಿಂದ. ತಂಡಕ್ಕೆ ಒಂದು ರನ್ ಸೇರ್ಪಡೆ. ಉತ್ತಮ ಬೌಲಿಂಗ್ ಪ್ರದರ್ಶನ. ಶಿವಣ್ಣ ಅವರು ಸೈಡಿಂದ ಆ ಕಡೆಯಿಂದ ಬರಬೇಕು, ಆಟಕ್ಕೆ ಡಿಸ್ಟರ್ಬ್ ಆಗುತ್ತೆ. ವಿಕೆಟ್ ಪುನೀತ್.
ಮ್ಯಾಚ್ ಹೊಸಳ್ಳಿ ಮತ್ತು ಹೊಸಳ್ಳಿ ಪಾಳ್ಯ ತೀವ್ರ ಕುತೂಹಲಕಾರಿಯಾಗಿದೆ.
Super bowling, super bowling, super bowling.
ಉತ್ತಮ ತಂಡದ ಕೊನೆ ಓವರ್ನ ಕೊನೆಯ ಎಸೆತ ಭರತ್ ಅವರಿಂದ. ಫಲಿತಾಂಶ. ಕೊನೆಯ ಓವರ್ ಎಸೆಯಲು ಬರ್ತಿದ್ದಾರೆ ಸಿದ್ದು ಎಬಿಡಿ. ಮೊದಲನೇ ಎಸೆತ. ಸಿದ್ದು ಅವರಿಂದ ಎರಡನೇ ಎಸೆತ. ಬೀಸಿದ್ದಾರೆ, ಬಲವಾಗಿ ಬೀಸಿದ್ದಾರೆ.
ಗ್ಯಾಪಲ್ಲಿ ಚೆಂಡು, ಕೇವಲ ಒಂದು ರನ್ಗಳು ತಂಡಕ್ಕೆ ಸೇರ್.
ಬೈಕ್ ಲೋಪಳಿಗೆ ಹಾಕಿ ನಾನು. ಬೇಡ, ಹೋಗ್ಬೇಡ. ಹೋಗ್.
ಕೊನೆಯ ಓವರ್ನ ಮೂರನೇ ಎಸೆತ ಎಸೆಯುತ್ತಿದ್ದಾರೆ ಸಿದ್ದು ಎಬಿಡಿ. ಒಳ್ಳೆಯ ಕ್ಷೇತ್ರ ರಕ್ಷಣೆ. ನಾಲ್ಕನೇ ಎಸೆತ. ಫಲಿತಾಂಶ ಎಸೆತಗಳಲ್ಲಿ ಬೇಕಾಗಿರುವ ರನ್ಗಳು 7 ರನ್ಗಳು.
What a bowling. Bharat ಮತ್ತು ನಾಗೇಶ್ ಅವರಿಂದ ಸ್ಫೂರ್ತಿದಾಯಕ ಮತ್ತು ಸ್ಫೂರ್ತಿದಾಯಕ. Wait, wait. ಹೊಸಳ್ಳಿ ಪಾಳ್ಯದಿಂದ ಬಹಳ ಅಚ್ಚುಕಟ್ಟಾದಂತಹ ಕ್ಷೇತ್ರ ರಕ್ಷಣೆ ಬೌಲಿಂಗ್.
ಉತ್ತಮವಾದಂತಹ ಹೊಡೆತ.
ಗಾಳಿಯಲ್ಲಿ. Wow, what a batsman ಮಾರಾಯ ನೀನು! ಎಲ್ಲಿದ್ದೆ ಗುರು ಇಷ್ಟ ತನಕ? ಟೂರ್ನಿಗೆ, ಟೂರ್ನಿಗೆ. What a batsman ಮಗ, what a batsman! Draw. ಎರಡು ತಂಡದಿಂದ, ಎರಡು ತಂಡದಿಂದ ಎಂತಹ ಎಂತಹ ಅದ್ಭುತ ಪರ್ಫಾರ್ಮೆನ್ಸ್ ಎರಡು ತಂಡಗಳಿಂದ. ಕೊನೆ ಬಾಲು 6 ರನ್ ಬೇಕಿತ್ತು, 6 ರನ್ ಬೇಕಿತ್ತು. ಹೊಡೆದಂತಹ ಬಾಲು ಗಾಳಿಯಲ್ಲಿ ಕ್ಯಾಚ್ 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 ಅಂತ ಯೋಚನೆ ಮಾಡುವಂತಾರೆ ಸೀದಾ ಹೋಗಿ ಸಿಕ್ಸ್. ವಾವ್. ಫಸ್ಟ್ ಮ್ಯಾಚ್ ಯಾರ್ದಿದ್ದು ಬ್ಯಾಟಿಂಗು? ನಿಮ್ದು ರಿವರ್ಸ್ ಅದೇ ಫೈನಲ್. ಫಸ್ಟ್ ಬ್ಯಾಟಿಂಗ್ ಈಗ single over Hosahalli, second batting ಇದು.
ಆಟಗಾರರು ಮತ್ತು ಸಹ ತಂಡದ ಆಟಗಾರರು ಪ್ರೇಕ್ಷಕ.
ಮೊದಲನೇ ಎಸೆತ, ಮೊದಲನೇ ಎಸೆತ ಡಾಟ್, ಚುಕ್ಕಿ ಎಸೆತ ಭರತ್ ಅವರಿಂದ. ಎರಡನೇ ಎಸೆತ, ಎರಡನೇ ಎಸೆತ.
ಸ್ಟೇಜ್ ಮೇಲೆ ಬಾಲ್ ಹಾಕ್ಬೇಕಾದ್ರೆ ದಯವಿಟ್ಟು ಮಾತಾಡಬೇಡಿ. ಅಲ್ಲಿ ಬಾಲ್ ಹಾಕ್ಬೇಕಾದ್ರೆ ಕೇಳೋದು ಅಂಪೈರ್.
ದಯಮಾಡಿ ನಿಮ್ಮ ಸೂಪರ್ ಓವರ್ನ ಮೂರನೇ ಎಸೆತ, ಚುಕ್ಕಿ ಎಸೆತ. ನಾಲ್ಕನೇ ಎಸೆತ, ಬಹಳ ಉತ್ತಮವಾದ ಸಿಕ್ಸ್. ಉತ್ತಮವಾದಂತಹ ಬ್ಯಾಟಿಂಗ್ ಮಹೇಶ್ ಅವರಿಂದ.
ನಾಲ್ಕನೇ ಉತ್ತಮವಾದಂತಹ ಹೊಡೆತ.
ಓಡು, ಓಡು, ಓಡು.
ಎಸೆತ ಬಹಳ ರನ್ಗಳ ಸೇರ್ಪಡೆ. ಸೂಪರ್ ಓವರ್ನಲ್ಲಿ ತಂಡದ ಒಟ್ಟು ಮೊತ್ತ
6 11.
ಉತ್ತಮವಾದಂತಹ ಹೊಡೆತ. ಬಹಳ ಉತ್ತಮವಾದಂತಹ ಹೊಡೆತ. ಬಹಳ ಉತ್ತಮವಾದಂತಹ ಹೊಡೆತ, ಅಷ್ಟೇ ಒಳ್ಳೆ ಕ್ಷೇತ್ರ ರಕ್ಷಣೆ. ವಿಕೆಟ್. ಮಾರುತಿ ಅವರ ಉತ್ತಮವಾದಂತಹ ಬೌಲಿಂಗ್ ಪ್ರದರ್ಶನ. 7 ಬೇಕು. ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ, ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ ಹೊಸಳ್ಳಿ ತಂಡದವರಿಂದ. ಬಹಳ ಉತ್ತಮವಾದಂತಹ ಹೊಸಳ್ಳಿ ತಂಡ ಜಯಶಾಲಿಯಾಗಿದೆ. 5 ರನ್ಗಳಿಂದ ಹೊಸಳ್ಳಿ ತಂಡವು ವಿಜಯವನ್ನು ಬಾರಿಸಿದೆ.